N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಉಗ್ರಗಾಮಿಗಳು ಹತ್ಯೆ ಮಾಡಿರುವುದು ಅಕ್ಷಮ್ಯ ಅಪರಾಧ. ಇದಕ್ಕೆಲ್ಲ ಮೂಲ ಕಾರಣ ವೋಟ್ ಬ್ಯಾಂಕ್ ರಾಜಕಾರಣ, ಭ್ರಷ್ಟ ರಾಜಕಾರಣ, ದ್ವೇಷದ ರಾಜಕಾರಣವೇ ಮೂಲ ಕಾರಣ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಸಹ ಇನ್ನು ಸರ್ಕಾರಿ ಅಧಿಕಾರಿಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡದೇ ಇರುವುದರಿಂದ ಈ ಪರಿಸ್ಥಿತಿಗೆ ಮುಖ್ಯ ಕಾರಣ. ಕಾನೂನು ಉಳ್ಳವರ ಪಾಲಾಗುತ್ತಿದೆ, ಕಟ್ಟೆ ಕಡೆಯ ವ್ಯಕ್ತಿಗೆ ಕನಸಾಗಿಯೇ ಉಳಿದಿದೆ. ಆದ್ದರಿಂದ ಈ ಪರಿಸ್ಥಿತಿಗೆ ಮುಖ್ಯ ಕಾರಣ ನಮ್ಮ ಭಾರತೀಯರ ಮೇಲೆ ಉಗ್ರಗಾಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ಅವರನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ, ಕಂಡ ಕಂಡಲ್ಲಿ ಗುಂಡಿಕ್ಕಿ ಸಾಯಿಸಿ ಎಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ಕನ್ನಡಾಂಬೆಯ ರಕ್ಷಣಾ ವೇದಿಕೆಯಿಂದ ರೈತಪರ ಸಂಘಟನೆಗಳು ಒಟ್ಟಾಗಿ ಸಾಂಕೇತಿಕವಾಗಿ ದೀಪ ಹಚ್ಚುವ ಮೂಲಕ ಬಸವಣ್ಣನವರ ಪುತ್ಥಳಿ ಮುಂದೆ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್, ಕನ್ನಡಾಂಬೆಯ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ರಾಜಶೇಖರ್, ಸಂತೋಷ್, ಮಂಜುಳಾ, ಬಸವರಾಜ್ ಉಪಸ್ಥಿತರಿದ್ದರು.
ಓಕೆನಾ? ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ, ನಮ್ಮ ಭಾರತೀಯರ ಮೇಲೆ ಉಗ್ರಗಾಮಿಗಳು ಹಟ್ಟಹಾಸವನ್ನು ಮೆರೆದಿರತಕ್ಕಂಥದ್ದು ಇಡೀ ನಮ್ಮ ದೇಶದ ತಲೆ ತಗ್ಗಿಸುವಂತ ಹೀನಾಯ ಕೃತ್ಯ. ಈ ಹೀನಾಯ ಕೃತ್ಯವನ್ನ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ನಮ್ಮ ರೈತಪರ ಸಂಘಟನೆಗಳಿಂದ ನಮ್ಮ ಮೈಸೂರಿನ ಹೃದಯ ಭಾಗದಲ್ಲಿರುವ ಬಸವೇಶ್ವರರ ಪುತ್ಥಳಿ ಮುಂಭಾಗ ಸಾಂಕೇತಿಕವಾಗಿ ಮೌನ ಪ್ರತಿಭಟನೆಯನ್ನ ದೀಪ ಬೆಳಗುವುದರ ಮುಖಾಂತರ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ನಾಡಿನಲ್ಲಿ ಒಡೆದು ಆಳುವ ರಾಜಕಾರಣಿಗಳಿರುವುದರಿಂದ, ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಿರೋದ್ರಿಂದ ಈ ಕೃತ್ಯ ನಡೆದಿರೋದ್ರಲ್ಲಿ ಅಕ್ಷಮ್ಯ ಅಪರಾಧ. ಇನ್ನು ಮುಂದಿನ ದಿನಗಳಾದ್ರೂ ಭಾರತೀಯರು ಎಚ್ಚೆತ್ಕೋಬೇಕಾಗಿದೆ. ಕಾನೂನನ್ನ ಸರಳಗೊಳಿಸಿದಿರಾ, ಕಾನೂನನ್ನ ಸಮೃ ಸಮೃದ್ಧವಾಗಿ ಸಂಪೂರ್ಣವಾಗಿ ಏನ್ ಸ್ವಾತಂತ್ರ್ಯ ಬಂದಿದೆ ನಮ್ಗೆ, ಆ ಸ್ವಾತಂತ್ರ್ಯದ ಅಡಿಯಲ್ಲಿ ಅಧಿಕಾರಿಗಳಿಗೆ ನೀವು ಸ್ವಾತಂತ್ರ್ಯ ಕೊಡದೇ ಇರೋದ್ರಿಂದ ನಿಮ್ಮ ಕಪಿ ಮುಷ್ಟಿಯಲ್ಲಿ ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ, ನಿಮ್ಮ ಟೀಕೆಗೋಸ್ಕರ ನೀವು ರಾಜಕಾರಣ ಮಾಡೋದ್ರಿಂದ ಇನ್ನು ನಮ್ಮ ಭಾರತೀಯರ ಮೇಲೆ ಹಲ್ಲೆ ಆಗಿದೆ ಅಂತ ನಮ್ಮ ಕನ್ನಡ ಪರ ಹೋರಾಟಗಾರರಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತೇವೆ.
ಇನ್ನು ಮುಂದೆ ಆದ್ರೂ ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣವನ್ನ ಬಿಟ್ಟು, ನಿಮ್ಮ ತೆವಲಿನ ರಾಜಕಾರಣವನ್ನ ಬಿಟ್ಟು, ನಿಮ್ಮ ಭ್ರಷ್ಟ ರಾಜಕಾರಣವನ್ನ ಬಿಟ್ಟು, ನಿಮ್ಮ ರಾಜ್ಯ ಜ- ಜಾತಿ ರಾಜಕಾರಣವನ್ನ ಬಿಟ್ಟು ನಮ್ಮ ಭಾರತಾಂಬೆಯ ಮಕ್ಕಳಾಗಿ, ನಮ್ಮ ಕನ್ನಡಾಂಬೆಯ ಮಕ್ಕಳಾಗಿ ನೀವು ಸೇವೆ ಮಾಡಬೇಕು. ಜನಪ್ರತಿನಿಧಿಗಳು ನಿಮ್ಮ ಕೆಸರು ಚಾಟದಿಂದ ಇವತ್ತು ನಮ್ಮ ಭಾರತೀಯರು ಪ್ರಾಣವನ್ನ ತೆತ್ತಿದ್ದಾರೆ. ಇದಕ್ಕೋಸ್ಕರ ನಾವು ಕಡ ಖಂಡಿತವಾಗಿ ನಿಮ್ಗೆ ಖಂಡಿಸುವುದ್ರ ಮೂಲಕ ಸಾಂಕೇತಿಕವಾಗಿ ಮೌನ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ನಾಡಿನ ಉಳಿವಿಗಾಗಿ, ಈ ದೇಶದ ಭವಿಷ್ಯಕ್ಕಾಗಿ, ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನೀವು ಉತ್ತಮ ರಾಜಕಾರಣ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ, ಯಾರು ಮಾತಾಡ್ತೀರಿ? ನೀವು ಮಾತಾಡ್ತೀರಾ? ಬನ್ನಿ. ನನ್ನ ಮಾತನ್ನ ಸಮರ್ಪಿಸ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು. ಮಾತಾಡುವ ಅಷ್ಟು ಕಟ್ ಮಾಡ್ಬಿಡಿ ಗೆಳೆಯರೆ.